ಅಂತೂ ನ- ಅಂತೂ ನನ್ನ ತಂದೆ ತಾಯಿ ಸಾಲಿ ಕಲಿಸಿದಕ್ಕೆ ಸ್ವಾರ್ಥಕವಾಯ್ತ್ರಿ. ಸಾಕಷ್ಟು ಸಾಲಿ ಕಲ್ತು ಊರಾಗ ಊರಾಗ ಹುಡುಗರು ಸಂಘ ಮಾಡಿ ಸಂಧಿ ಸಂಧಿ ತಿರುಗಿ ಜನರ ಕಡೆಯಿಂದ ಬೇಯಿಸಿಕೊಂಡು ಸಾಕಾಗಿ ಹೊಟ್ಟೆ ಪಾಡಿಗಾಗಿ ವ್ಯಾಪಾರ ಮಾಡ್ತಿದ್ರಿ. ಆ ದೇವರು ಚನ್ನಮಲ್ಲೇಶ್ವರ ಕಣ್ಣು ತೆಗೆದು ನನಗೆ ಲೈನ್ಮಾನ್ ನೌಕರಿ ಕಣಿಸಿಬಿಡ್ನರಿ. ನನಗೆ ನೌಕರಿ ಕೊಟ್ಟ ಆ ದೇವರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ನನಗ ನೌಕರಿ ನನಗ ನೌಕರಿ ಸಿಕ್ಕ ಮೇಲೆ ಕೈ ಹಿಡಿತೀನಿ ಅಂತ ಹೇಳಿದ್ಲ ಆ ಸುದ್ದಿ. ಆದ್ರೂ ಈ ಹುಡುಗಿಯರ್ನ ಯಾವ ಟೈಮ್ನಾಗ ನಂಬಕೋ ಯಾವ ಟೈಮ್ನಾಗ ಬಿಡ್ಬೇಕೋ ಗೊತ್ತಾಗಲ್ಲ ನೋಡ್ರಿ. ಈ ಕಡೆಯಿಂದ ಬಂದಂಗ ಕಾಣಿಸ್ತೈತೆ ನನ್ನ ಬಂಗಾರದ ಜಿಂಕಿ. ಬರ್ಲಿ ಬರ್ಲಿ.
ಈ ಲಿಂಬೆ ಹಣ್ಣಿನಂತ ಹುಡುಗಿ.
ಮಾವ ನೀನ ಬಾಳ ಬಿರುಸ ಮುರಿಯಬೇಡ ಈ ವರಸ ಬಾರಿಯತಿ ಬೀಸ ಕೊಡ ಒಂದು ಚಾನ್ಸ ಬಾಡ ಬೇಡ ತ್ರಾಸ, ಕೊಡ ಒಂದು ಚಾನ್ಸ ಬಾಡ ಬೇಡ ತ್ರಾಸ. ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮೈಸಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮೈಸಲಿ, ಕನಕಲ್ಲೊಂಚೂರಾಸೆ ಉಂಟು ಟಚ್ಚಾಗ್ಲಿ ಟಚ್ಚಾಗ್ಲಿ ಕೈ ಕಾಲ್ ಟಚ್ಚಾಗ್ಲಿ. ಮುಗೀತ ನಾವ ನಿಂದು? ನಾ ಎಲ್ಲಿಗೂ ಹೊಂಟಿಲ್ಲ ಅವಸರ್ಲೆ. ನಮ್ಮ ಮನ್ಯಾಗ ಅಡಿಗೆ ಮಾಡಾಕ ನಮ್ಮ ಮನ್ಯಾಗ ಏನು ಇಲ್ಲೇ ಇಲ್ಲ. ಅದಕ್ಕ ತರಕಾರಿ ತರ್ಬೇಕಂತೇಳಿ ಸುತ್ತಾದ ಕಾಯಿಪಲ್ಲೆ ತರಕ್ ಹೊಂಟಿದ್ದೆ.
ಯಾಕ ನಿಮ್ಮ ಮಾವ ಡಬಲ್ ಜೀರೋಲ್ ಏನು ಶಾಂತಿ ಮಾಡೋದು? ನೀನೇ ಏನು ಶಾಂತಿ ಮಾಡೋದು ಅಂತೀನಿ.
ಲೇ ಮಗನ, ಏನಂತ ತಿಳಿದು? ಹೆಣ್ಣಂದ್ರು ನಾನ, ನಮ್ಮ ಮನ್ಯಾಗ ಗಂಡ ಅಂದ್ರು ನಾನ. ನಮ್ಮ ಮಾಮ ಅದನಲ್ಲ, ನನಗೆ ಹೆಚ್ಚಿನ ಜವಾಬ್ದಾರಿ ವಹಿಸ್ತಾನ ಗೊತ್ತನು?
ಹಾ, ನಿಮ್ಮ ಮಾವ ಡಬಲ್ ಜೀರೋ ಹೆಚ್ಚಿನ ಪ್ರೀತಿ ನಿನ್ನ ಮೇಲೆ ಇಟ್ಟನಂದಂಗ ಕಾಣಿಸ್ತೈತೆ. ಇರ್ಲಿ ಇರ್ಲಿ, ಯಾವ ಯಾವ ಕಾಯಿ ತಗೊಂಬ ಅಂತ ಹೇಳಿ ಕೇಶನ ನಿಮ್ಮ ಮಾವ ಡಬಲ್ ಜೀರೋ.
ಹಾ, ಬಾಳ ಏನೂ ಇಲ್ಲ, ಹೀರಿಕಾಯಿ, ಬೆಂಡಿಕಾಯಿ, ಚೌಳಿಕಾಯಿ, ಸೌತಿಕಾಯಿ ಸಾಕನ, ಮೂಲಂಗಿ, ಮತ್ತೆ ಯಾವ ತಾಪ್ಲ ಸಿಕ್ಕರ ತಗೊಂಡ ಬಾ ಅಂತ.
ಅಬ್ಬಾ ಬಾ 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 ಬಾ, ನಿಮ್ಮ ಮಾವ ಡಬಲ್ ಜೀರೋ ಬರೀ ಉದ್ದುದ್ದನವ ಕಾಯಿ ಪಲ್ಯ ದುಂಡು ದುಂಡನವ ಕಾಯಿ ಪಲ್ಯ ಬೇಕಾಗವೇನ?
ಹಾ, ಅವಂಗೇನೋ ಉದ್ದುದ್ದನು ಬೇಕಂತ ನಿನಗ ಅಗಲೊಂದು ತಂದು ಕೊಡ್ತೀನಂತ. ಏನೇನ ಕಿಸಬಾಯಿ ಮಾರಿ ಅವನು ದಾರಿ.
ಏನಂತ ಮನಿ ಬಿಟ್ಟು ದಾರಿ ನಿಂತಂದ್ರ ಸಾಕು, ಹಲ್ಲು ಕೆಸುವಂತ ಮಾತಾಡ್ಕೊಂತ ನಿಂತು ಬಿಡ್ತೀನಿ. ಸರಿ ದಾರಿ ಹುಡುಗ ನನಗ್ ಟೈಮ್ ಆಕತಿ. ಕಾಯಿಪಲ್ಯ ತಗೊಂಡ್ ಅವನು ಮನ್ಯಾಗಿಟ್ಟು ಇನ್ನು ಕಾಲೇಜಿಗೆ ಬಾಳ ಹೋಗ್ಬೇಕು ನಾನು. ಹಾ, ಮುಂದ ಕಾಲೇಜಿಗೆ ಹೋಗ್ಬೇಕು.
ಅಲ್ರಿ ನಾಯಿ ನೀ ಎಲ್ಲಿಗೆ ಹೋಗು ಸುಬ್ಬಿ, ನೀನ್ ತಗೊಂಡು ನಾನೇನು ಮಾಡ್ಲಿ? ನಾ ಕೇಳೋ ಟೈಮ್ನಾಗ ಕೇಳ್ತೀನಿ. ಈಗ ನಾನ್ ನಾ ಹೇಳಿದ ವಿಷಯ ಎಲ್ಲಿಗೆ ಬಂತಂತ ಕೇಳಿದ್ ನೋಡು.
ಏನ್ ವಿಷಯ ಹೇಳಿದ್ದು ನೀ ಕರೆಕ್ಟ್?
ಅಯ್ಯೋ, ನಮ್ಮಿಬ್ಬರು ಮದುವೆ ವಿಷಯ ಕೇಳಿದ್ನೆ ಸುಬ್ಬಿ.
ನಾನು ನಿನಗೆ ಮೊದಲು ಏನ್ ಹೇಳಿದೆ? ಮದ್ವೆ ವಿಷಯ ಆಮೇಲೆ ಮಾತಾಡೋಣ. ಮೊದಲು ನಿಂಗೆ ಏನೋ ಬಂದಿ ನಾವು ಮದ್ವೆ ಆಗೋಣ ಅಂತ ಹೇಳಿದ್ದೆ.
ನನಗ ನೌಕರಿ ಬಂದ ಮೇಲೆ ಮದುವೆ ಆಗ್ತಾನೆ ಅಂತ ಮಾತು ಕೊಟ್ಟಿದ್ದಿ.
ಹಾ,
ಈಗ ನೀನು ಆಳ್ ಬಾಯಿ ದಣಿಯರ್ ಬಾಯಿಗೆ ಆಳ್ ಬಾಯಿಗೆ ಹೋಗಂದ್ರ ನಾನು ಹೋಗಲ್ಲ. ನಾನ್ ಜೋಡಿ ಬರ್ಬೇಕಂದ್ರ ಬರ್ಬೇಕಂತೀನಿ.
ಮತ್ ನಿನಗೇನ್ ಸರ್ಕಾರ ನೌಕರಿ ಬಂದತನ ಈಗ? ಇಲ್ಲ ಇಲ್ಲ.
ಬಂದೈತ್ರಿ, ಬಂದದಕ್ಕ ಕೇಳಕತ್ತೀವಿ.
ಹೌದಾ? ನನ್ನ ಚಂದುಳ ಚಲುವ, ನಿನಗೆ ಸರ್ಕಾರಿ ನೌಕರಿ ಬಂದತ ನಮ್ಮ ಮಾಮ ಕೈಲಿ ಒಳಗ ಹೋಗಿಸ ಬಿಡು ತಗೋ ಹಂಗಂದ್ರ.
ಏ ಏ ಸುಬ್ಬಿ, ಅಲ್ಲ ಅಲ್ಲ, ನಿನ್ ಕಣ್ಣಿಗೆ ಈಗ ನಾನು ಹೆಂಗ್ ಕಾಣಿಸ್ತೀನಿ?
ಹೇಳ ಸ್ವಲ್ಪ.
ಕೋರ್ ಕೆತ್ತರ ಕಣ್ಣ ಕಾಣಿಸ್ತೇನೆ, ನಾಲ್ ಬಡಿರೋ ಕಣ್ಣ ಕಾಣಿಸ್ತೇನೆ ಅಂತೀನಿ.
ತಡ್ಕೋ ತಡ್ಕೋ ಹೇಳ್ತೇನೆ. ನಗರಸಭೆ ಮತ್ ಪುರಸಭೆ ಗೊತ್ತನ?
ಗೊತ್ತೈತಿ.
ಅಲ್ಲಿ ರಾತ್ರಿ ಹೊತ್ತು ಕೆಲ್ಸಕ್ಕೆ ಇಟ್ಟಿರ್ತಾರಲ್ಲ, ಯಾರು ಹೇಳೋರು?
ಹ್ಮ್, ಗೋರ್ಕರ ಅಂತಾರ ಅವ್ರಿಗೆ, ಗೋರಕ್ರ.
ಆ ಹಾ, ಅವ್ರ ಹಂಗ ಸಿ ಎಂ ಹಂಗದಿ ನೋಡು ನೀನು.
ಏ ಬಾಳ ಹುಚ್ಚಿದಿ ಸುಬ್ಬಿ ನೀನು.
ಹೌದೌದು.
ನನಗ ನೌಕರಿ ಬಂದು ಒಂದ್ ತಿಂಗಳಾಯ್ತು. ನನಗ ನನಗ ಸರ್ಕಾರ ಕೊಟ್ಟೈತೆ ನೌಕರಿ. ಈಗ ನನ್ ಡ್ರೆಸ್ ನೋಡು, ಕೈಯಾಗ ಕಟಿಂಗ್ ಪ್ಲೇಯರ್ ನೋಡು. ಸದ್ಯ ನಾ ಡ್ಯೂಟಿ ಮೇಲೆ ಇದ್ದೀನಿ. ಯಾವ ಡ್ಯೂಟಿ ಮೇಲೆ?
ಅವ್ವ ಅವ್ವ ನನ್ನ ಸರದಾರ ಚಂದುಳ ಚಲುವ, ನಿನಗ ಸರ್ಕಾರಿ ನೌಕರಿ ಬಂದ ತಂಡ ತಡ ಮಾಡ್ದ ಬೇಡ. ನಮ್ಮ ಮಾಮಗೆ ಹೇಳಿ ಪ್ಯೂ ಪ್ಯೂ ಅಂತ ಒಳ ಉಯ್ದೆ ಬಿಡುವ.
ಹಂಗ ತಡ ಮಾಡಕ್ ಹೋಗ್ಬೇಡ ಸುಬ್ಬಿ.
ತಡ್ಕೋ ಮಾರ. ಮತ್ತೇನು ಮಾಡಿ?
ಯಾಕಂದ್ರ ಆ ಆ ವಾಟರ್ ಮ್ಯಾನ್ ಸುಬ್ಬ ನಿನ್ನಿಂದ ನಾಯಿ ತಿರ್ಗಂಗ್ ತಿರ್ಗಾಕತ್ತೇನ.
ಹಾ
ಬೇಗ ಮುಗಿಸ್ಬಿಡು ನಮ್ಮಿಬ್ಬರು ಮದುವೆ ಕಾರ್ಯ ಅಂತೀನಿ.
ನೋಡ, ಅವ ನಾಯಿ ತಿರುಗ್ದಂಗಾರ ತಿರುಗ್ಲಿ, ಹಂದಿ ತಿರುಗ್ದಂಗ ತಿರುಗ್ಲಿ, ಮದ್ವೆ ಆಗೋದ್ ಯಾರು? ನೀನ ನಾನ? ನಾನು ಅವನ ಮದ್ವೆ ಆಗಾಕಿ ನನಗ ಚಿಂತಿಲ್ಲ, ನೀ ಚಿಂತಿ ತಗೊಂಡ್ ಅವನೇನ ಮಾಡ್ತಿ?
ನೋಡು, ಈ ಚಂದು ಚಂದುಳ್ಳ ಚಲುವನ ಬ ಚಂದುಳ್ಳ ಚಲುವನ ಬಿಟ್ಟು ನಿನ್ನಂತ ನಿನ್ನಂತ ಚಂದುಳ್ಳ ಚಲುವನ ಯಾರ ಮದುವೆ ಆಗ್ತಾರಂತ ಕೇಳ್ತೀಯಲ್ಲ, ನಿನಗೆ ಏನ್ ಬೇಕು ಕೇಳು ಸುಬ್ಬಿ.
ಹಾ
ಕಣ್ಣು ಮುಚ್ಚಿ ಕಣ್ಣು ತೆಗೆರೊಳಗಡೆ ತಂದು ನಿನ್ ಮುಂದಿಡ್ತೀನಿ.
ನೋಡಿ, ಈ ಮಾತು ಕರೆನಾ?
ಈ ಮಾತು ಕರೆ ಕರೆ ನಾ ಸುಬ್ಬಿ.
ನನಗಂತದ್ ಏನು ಬೇಡ. ಒಂದ ತೊಲಿ ಬಂಗಾರ ಇಳಕಲ್ ಸೀರೆ ಒಂದ್ ತಂದು ಕೊಟ್ಬಿಡು. ನಾನ ನಿನ್ನ ಹೃದಯ ಧರಿಸಿ ನಿನ್ನ ಮಳಿ ಅಂದ್ರ ಹಂಗ ಬೆಳಗ್ಗೆ ಉಳಗ್ತೀನಿ ನಮ್ಮ ಮನಿನ.
ನಮ್ಮವ್ವ ನಮ್ಮವ್ವ ಎರಡು ತೊಲಿ ಬಂಗಾರ ಹಳೆ ಟ್ರಂಕ್ನಾಗ ಇಟ್ಟಾಳ.
ಬೇಕಾ ಬೇಡ? ಹಾ
ಅದನ್ನ ಕಳವಿಲ್ ನೋಡಿನಿ, ತಂದು ನಿನ್ನ ಕೈ ಕೊಡ್ತೀನಿ. ಅದನ್ನ ಬ್ಯಾಡ ಅಂದ್ರೆ ನಮ್ಮವ್ರ ನಮ್ಮೂರ್ ಕೆರೆ ಹಚ್ಚಿ ಬಿಡ್ತೀನಿ ಬಿಡು.
ಬೇಡ ನನಗ. ನೋಡ, ಮತ್ತ ಕೊಟ್ಟ ಮಾತು ಇಟ್ಟ ಹೆಜ್ಜೆ ಎರಡು ಒಂದ. ಹಿಂದಕ್ಕಂತೂ ತಗೊಳ್ಳೋ ಮಾತೇ ಇಲ್ಲ.
ಹಂಗಾದ್ರೆ ಹೊಡಿ ಒಂದು ಗಂಟೆ ಗಿಲಿಗಿಂಚಿ.
ಮತ್ತೆ ಯಾಕೆ ಹೊಡಿ ಗಿಚ್ಚಿಗಿರಿ.
ನೀ ಯಾರ, ಯಾವ ಊರ? ನೀ ಯಾರ, ಯಾವುದು ನಿನ್ನ ಊರ? ಗುರುತು ಸಿಕ್ಕಲಿಲ್ಲ ಹುಡುಗಿ ನಿನಗ ಪೂರ. ಕುಣಿಯಾಕ ಬಂದಿ ಮಿರ್ಗಿನಾಳಾಗ, ಇದೇ ಹಾಡು ಹತ್ತಿ ಮುಂಜಾಗ. ಕುಣಿಯಾಕ ಬಂದಿ ಮಿರ್ಗಿನಾಳಾಗ, ಇದೇ ಹಾಡು ಹತ್ತಿ ಮುಂಜಾಗ. ನೀ ಯಾರ, ಯಾವುದು ನಿನ್ನ ಊರ, ಊರ, ಊರ? ಎಳಿ ಸೊಂಟ ಮಿಂಚು ಲೈಟ, ಎಳಿ ಸೊಂಟ ಮಿಂಚುವ ಲೈಟ, ಕುಡಿಯಲೇನೋ ಹಾಕಿದೇನೋ ಟೈಟ, ಕಟ್ಕೊಂಡು ಕುಂತಿ ಕಾಲಾಗ, ಕುಂತಲ್ಲಿ ಕುಂತಿ ಬಿಂದು ಮುಂಜಾಗ. ಕಟ್ಕೊಂಡು ಕುಂತಿ ಕಾಲಾಗ, ಕುಂತಲ್ಲಿ ಕುಂತಿ ಬಿಂದು ಮುಂಜಾಗ. ನೀ ಯಾರ, ಯಾವುದು ನಿನ್ನ ಊರ? ಗುರ್ತು ಸಿಗ್ಲಿಲ್ಲೇನ ಹುಡುಗಿ ನಿನಗ ಪೂರ. ಕುಡಿಯಾಕ ಬಂದಿ ನಮ್ಮ ಊರಾಗ, ಇದೇ ಹಾಡು ಮುಂಜಾಗ. ಲ ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ.